ಮೂವತ್ತು ವರ್ಷಗಳ ನಂತರ ಮಂಗಳ ಮತ್ತು ಶನಿಯ ಸಂಯೋಗವು ಕುಂಭ ರಾಶಿಯಲ್ಲಿ ಸಂಭವಿಸಲಿದೆ. ಈ ಶನಿ ಕುಜರ ಸಂಯೋಜನೆಯು ಎಲ್ಲ ರಾಶಿಗಳ ಮೇಲೆ ಪರಿಣಾಮ ಬೀರುತ್ತದೆ. ಕೆಲವು ರಾಶಿಗಳ ಮೇಲೆ ಈ ಎರಡು ಗ್ರಹಗಳ ಸಂಯೋಜನೆಯ ಪರಿಣಾಮವು ತುಂಬಾ ಒಳ್ಳೆಯದಾದರೆ ಮತ್ತೆ ಕೆಲವು ರಾಶಿಚಕ್ರಗಳ ಮೇಲೆ ಕೆಟ್ಟ ಪರಿಣಾಮ ಬೀರುವುದು. ಈಗ ಕಟಕ ರಾಶಿಯ ಬಗ್ಗೆ ತಿಳಿಯೋಣ. ಕಟಕ ರಾಶಿಯ ಎಂಟನೇ ಮನೆಯಲ್ಲಿ ಶನಿ ಕುಜರ ಯುತಿ ನಡೆಯುತ್ತಿದ್ದು, ಕಟಕಕ್ಕೆ ಕುಜ ಯೋಗ ಕಾರಕ ಗ್ರಹವಾಗಿದೆ. ಆದರೆ ಶನಿಯ ಜೊತೆ ಎಂಟನೇ ಮನೆಯಲ್ಲಿ ಯುತಿ ಆಗುತ್ತಿರುವುದರಿಂದ ಶುಭದಾಯಕವಲ್ಲ. ನೀವು ಎಲ್ಲಾ ರೀತಿಯಲ್ಲೂ ಎಚ್ಚರಿಕೆಯಿಂದ ಇರಬೇಕು. ವಾಹನ ಚಲಿಸುವಾಗ ಎಚ್ಚರವಿರಲಿ. ಆಕ್ಸಿಡೆಂಟ್ಗಳಾಗಿ ಗಾಯಗಳಾಗುವ ಸೂಚನೆ ಇದೆ. ಸ್ಪೆಕ್ಯುಲೇಷನ್, ಗ್ಯಾಂಬ್ಲಿಂಗ್ನಿಂದ ದೂರ ಉಳಿಯಿರಿ. ಒಳ್ಳೆಯ ಕೆಲಸ ಸಿಗುವ ಸಾಧ್ಯತೆಯಿದೆ, ಆದರೆ ಸರಿಯಾಗಿ ತರ್ಕ ಮಾಡಿದ ನಂತರವೇ ಪ್ರಯತ್ನಿಸಿ. ಇಲ್ಲದಿದ್ದರೆ ಇರುವುದನ್ನು ಕಳೆದುಕೊಂಡು ಒದ್ದಾಡುವಂತಾದೀತು. ಗರ್ಭಿಣಿ ಸ್ತ್ರೀಯರು ಜಾಗರೂಕತೆಯಿಂದ ಇರಬೇಕು. ನಿಮ್ಮ ಮಕ್ಕಳ ಬಗ್ಗೆ ಗಮನವಿರಲಿ. ಆತುರದ ನಿರ್ಧಾರಗಳು ಮಾಡದಿರುವುದು ಉತ್ತಮ. ಶಾರ್ಟ್ ಕಟ್ ರೀತಿಯಲ್ಲಿ ಹಣ ಗಳಿಸುವ ಯೋಜನೆಗಳಿಂದ ದೂರವಿರಿ. ನಿಮ್ಮ ಹಣಕಾಸಿನ ವಿಷಯದಲ್ಲಿ ಮತ್ತು ಕುಟುಂಬದವರ ವಿಷಯದಲ್ಲಿ ಹೆಚ್ಚು ಜಾಗರೂಕತೆ ವಹಿಸಬೇಕು. ವಿವಾಹಿತರಿಗೆ ನಿಮ್ಮ ಅತ್ತೆ ಮಾವರಿಂದ ಸಮಸ್ಯೆಗಳು ಬರಬಹುದು. ಮಕ್ಕಳ ಜೊತೆ ನಿಮ್ಮ ಸಂಬಂಧಗಳ ಬಗ್ಗೆ ಚಿಂತೆಗೀಡು ಮಾಡಬಹುದು. ಚೈಲ್ಡ್ ಕಸ್ಟಡಿ ಮತ್ತಿತರ ವಿಷಯಗಳಿಂದ ಮಾನಸಿಕ ಒತ್ತಡಕ್ಕೆ ಈಡಾಗಿ ಅಶಾಂತಿ ಉಂಟಾಗಬಹುದು. ನಿಮ್ಮ ಮಾತು ಮತ್ತು ಕೋಪದ ಮೇಲೆ ನಿಯಂತ್ರಣವಿರಲಿ. ಆರೋಗ್ಯ ಸಮಸ್ಯೆಗಳಾಗಬಹುದು. ನಿಮ್ಮ ಹಳೆಯ ಗಾಯದಂತಿರುವ ಆರೋಗ್ಯ ಸಮಸ್ಯೆಗಳು ಮತ್ತೆ ಎದುರಾಗಬಹುದಾದ ಸಾಧ್ಯತೆಗಳಿವೆ. ಹೊಟ್ಟೆಯ ಕೆಳಭಾಗದಲ್ಲಿ ಸಮಸ್ಯೆ ಬರಬಹುದು. ಪೈಲ್ಸ್, ಫಿಸ್ತೂಲ, ಯುರೇನರಿ ಟ್ರ್ಯಾಕ್ ಇನ್ಫೆಕ್ಷನ್ಗಳಾಗುವ ಸಂಭವವಿದೆ. ಈ ಸಮಯದಲ್ಲಿ ನಿಮ್ಮ ತಾಯಿ ಆರೋಗ್ಯದಲ್ಲಿ ಸಮಸ್ಯೆಗಳಾಗಬಹುದು. ಹಾಗಾಗಿ ಅವರ ಕಡೆ ಗಮನವಹಿಸಿ. ಖರ್ಚುಗಳು ಹೆಚ್ಚಾಗುವುದು. ಹಣಕಾಸಿನ ವಿಷಯದಲ್ಲಿ ಎಚ್ಚರವಿರಲಿ. ಸಾಲ ಕೊಡುವ ಅಥವಾ ತೆಗೆದುಕೊಳ್ಳುವ ವಿಷಯದಲ್ಲಿ ನಿಮ್ಮವರಿಂದಲೇ ಮೋಸ ಹೋಗುವ ಸಾಧ್ಯತೆ. ಹೂಡಿಕೆ ಸ್ವಲ್ಪ ಮುಂದೂಡುವುದು ಒಳಿತು. ಯಾವುದೇ ಮುಖ್ಯ ನಿರ್ಧಾರಗಳನ್ನು ಪರಿವಾರದೊಡನೆ ಚರ್ಚಿಸಿ ನಂತರ ತೀರ್ಮಾನ ತೆಗೆದುಕೊಳ್ಳುವುದು ಉತ್ತಮ. ಆರ್ಟಿಸ್ಟ್ಗಳಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಶುಭ ಸುದ್ದಿ ಸಿಗುವುದು. ಒಡಹುಟ್ಟಿದವರೊಂದಿಗೆ ಒಳ್ಳೆಯ ಒಡನಾಟ ಇಟ್ಟುಕೊಳ್ಳಿ. ಈ ಸಮಯದಲ್ಲಿ ಕೋಪಗೊಳ್ಳದೇ ಇರುವುದು ಭಾರಿ ಒಳ್ಳೆಯದು. ಸಹನೆ ನಿಮ್ಮ ಕೈ ಹಿಡಿಯಲಿದೆ. ತಾಳ್ಮೆಯಿಂದ ಮುನ್ನಡೆಯಿರಿ. ಪರಿಹಾರ: ಶಿವನ ಆರಾಧನೆ ಹಾಗೂ ಹನುಮನ ಪೂಜೆ ಮಾಡಿ. ಈ ಸಮಯದಲ್ಲಿ ಧ್ಯಾನ ಮಾಡುವುದು ತುಂಬಾ ಪ್ರಯೋಜನಕಾರಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ. ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.